ನಮಸ್ತೆ, PranavaSimha Farms ಮೇಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇದು ನಂದು ಇನ್ನೊಂದು ಕಡೆ ಇರೋ ತೋಟ. ಸೊ ಈಗ ಸ್ವಲ್ಪ ಮಳೆ ಬಿಸಿಲು ಎಲ್ಲ ಒಂಥರ ವಿಚಿತ್ರವಾಗಿದೆ ವೆದರ್. ಸೊ ರೈಪ್ ಟೈಮ್ ಇದು, ಫಂಗಸ್ ಇನ್ಫೆಕ್ಷನ್ ಆಗಿ ಹಬ್ಬಕ್ಕೆ ಈಗ ಸ್ವಲ್ಪ ಕಾಣಿಸ್ಕೊಳುತ್ತೆ ನೋಡಿ. ನನ್ನ ಅರಿಶಿನ ಇದು ಫಿಫ್ತ್ ಲೇಯರ್, ಇದ್ರ ಬಗ್ಗೆ ಮಾತಾಡೇ ಇಲ್ಲ, ಬಟ್ ಫಿಫ್ತ್ ಲೇಯರ್ ಅರಿಶಿನದಲ್ಲಿ ಫಂಗಲ್ ಇನ್ಫೆಕ್ಷನ್ ಇದು. ಇದು ಲೀಫ್ ಸ್ಪಾಟ್ ಅಂತಾರೋ ಲೀಫ್ ಬ್ಲಾಚ್ ಅಂತಾರೋ ಏನೋ ಅಂತಾರೆ ಇದಕ್ಕೆ, ಫಂಗಲ್ ಇನ್ಫೆಕ್ಷನ್. ಅದಕ್ಕೇ ಹುಳಿ ಮಜ್ಜಿಗೆ ಹೊಡೆಸ್ತಿದ್ದೀನಿ. ಈ ವಿಡಿಯೋದಲ್ಲಿ ಏನು ಮಾಡ್ತಿದ್ದೀನಿ ಅಂದರೆ ನಿಮಗೆ ಒಂದು ಬ್ಯಾಟ್ರಿ ಸ್ಪ್ರೇಯರ್ ಬಗ್ಗೆ ಮಾತಾಡ್ತಿದ್ದೀನಿ. ಸೊ ಪಾಪ ನಮ್ಮ ಶಿವು ಅವರು ಯಾವಾಗಲೂ ಇವರೇ ನಮಗೆ ಒಂದು ಸ್ಪ್ರೇಗೆ ಎಲ್ಲ ಮಾಡಿಕೊಡೋದು. ಅಲ್ಲಿ ನಾನು ಶೆಡ್ ಇದೆಯಲ್ಲ, ಅಲ್ಲಿ ನಾನು ನೀರು ತುಂಬಿಸಿಡ್ತಿದ್ದೆ. ಅಲ್ಲಿ ನಾವು ಹುಳಿ ಮಜ್ಜಿಗೆ ಅದು ಇದು ಮಿಕ್ಸ್ ಮಾಡಿಕೊಂಡು ಅವ್ರು ಪಾಪ ಅಲ್ಲಿಂದ ಹೊತ್ಕೊಂಡ್ಬಂದು ತ ಇದು ಬೆನ್ನಲ್ಲಿ ಹೊತ್ಕೊಂಡು ಹೊತ್ಕೊಂಡು ಹೊಡಿತಿದ್ರು. ನಂದು ಮೂರು ಎಕರೆ ತೋಟ ಅಲ್ವಾ, ಹೊಡೆಯೋದು ಇದ್ದೇ ಇರ್ತಿತ್ತು. ಅವ್ರಿಗೂ ನನಗೂ ಬೇಜಾರಾಗ್ತಿತ್ತು ಪಾಪ ಅವ್ರು ನೋಡಿ. ಅದಕ್ಕೇ ಇದೊಂದು ಬ್ಯಾಟ್ರಿ ಸ್ಪ್ರೇಯರ್ ತೊಗೊಂಡಿದ್ದೀನಿ. ಈ ಬ್ಯಾಟ್ರಿ ಸ್ಪ್ರೇಯರ್ಲಿ ಏನಂದರೆ ಒಂದು ಇನ್ನೂರು ಅಡಿ ಪೈಪ್ ಇದೆ. ಅಲ್ಲಿ ನೋಡಿ, ಅಲ್ಲಿ ಡ್ರಮ್ಮಲ್ಲಿ ಹುಳಿ ಮಜ್ಜಿಗೆ ಇದೆ. ಅಲ್ಲೇ ನಾನು ಬ್ಯಾಟ್ರಿ ಸ್ಪ್ರೇಯರ್ ಇಟ್ಟಿದ್ದೀನಿ, ಅಲ್ಲೇ ಕರ್ಕೊಂಡು ಹೋಗ್ತೀನಿ ರೀ. ಇಲ್ಲಿ ನೋಡಿ, ಇದು ಬ್ಯಾಟ್ರಿ ಸ್ಪ್ರೇಯರು. ಡಬಲ್ ಬ್ಯಾಟ್ರಿ ಇದೆ, ಡಬಲ್ ಮೋಟ್ರ್ ಇದೆ. ಈಗ ಒಂದೇ ಮೋಟ್ರ್ ಆನ್ ಮಾಡಿರೋದು ನಾನು. ಅದರದ್ದು ಇಂಟೇಕ್ ಇಲ್ಲಿದೆ. ಓಕೆ, ಇಂಟೇಕ್ ಇಲ್ಲಿದೆ. ಔಟ್ಪುಟ್ ನೋಡಿ, ಇನ್ನೂರು ಅಡಿ ಪೈಪ್ ಇದು. ಸೊ ಇದರಲ್ಲಿ ಏನಂದರೆ ಹೊತ್ಕೊಂಬರೋದಿರಲ್ಲ, ಮೇಯ್ನು ಭಾರ ಹೊರೋದಿರಲ್ಲ ಮತ್ತು ಹೊತ್ಕೊಂಬರೋದಿರಲ್ಲ. ಆ ಇನ್ನೂರು ಲೀಟ್ರ್ ಡ್ರಮ್ ಖಾಲಿ ಆಗೋ ತನಕ ಹೊಡಿತಾ ಇರುತ್ತೆ. ಬ್ಯಾಟ್ರಿ ಲೈಫು ಚೆನ್ನಾಗಿದೆ. ಡಬಲ್ ಬ್ಯಾಟ್ರಿ ಇರೋದ್ರಿಂದ ಸಿಂಗಲ್ ಬ್ಯಾಟ್ರಿ ಆನ್ ಮಾಡಿಕೊಂಡ್ರೆ ಸಾಕು ನೋಡಿ. ಸೊ ಅವ್ರು ಹೊಡ್ಕೊಂಬರ್ತಿದ್ದಾರೆ ಆರಾಮಾಗಿ. ಬರೀ ಕೈಯಲ್ಲಿ ಒಂದು ಗನ್ ಹಿಡ್ಕೊಂಡು ಬರೋದಷ್ಟೇ, ಇನ್ನೇನಿಲ್ಲ. ಅದು ಸ್ಪ್ರೇಯರ್ ಗನ್ ಇದೆಯಲ್ಲ, ಅದು ಹಿಡ್ಕೊಂಡು ಬರ್ತಿದ್ದಾರೆ ಅಷ್ಟೇ. ಒಂದೇನಂದರೆ ಇದು ಪೈಪ್ ನುಣುತ್ಕೊಳ್ಳುತ್ತೆ, ಅದನ್ನ ಎಳೆದೆಳೆದು ಕೊಡಬೇಕು. ಅದಕ್ಕೂ ಒಂದು ವೀಲ್ ಥರ ಸಿಗುತ್ತೆ, ಅದನ್ನ ತರಿಸ್ತೀನಿ ನಾನು. ಬಟ್ ಈಗ ಸದ್ಯಕ್ಕೆ ಹೀಗೆ ಒಂದು ಗೂಟ ನೆಟ್ಟು ಅದು ಇದಾಗದೆ ಇರಂಗೆ ನುಣ್ಕೊಳ್ದೆ ಇರಂಗೆ ಮಾಡ್ತಿದ್ದೀನಿ. ಮತ್ತು ಈಗ ಎಳೆದು ಕೊಟ್ಬಿಡ್ತೀನಿ ಅಷ್ಟೇ. ಇದ್ರ ಬಗ್ಗೆ ಮಾತಾಡಬೇಕಿತ್ತು. ನಮಸ್ತೆ, ಧನ್ಯವಾದಗಳು.